ಅದು ಒಂದು ಸುಂದರವಾದ ಪಟ್ಟಣ. ಆ ಪಟ್ಟಣದಲ್ಲಿ ರಾಜೇಂದ್ರ ಎನ್ನುವ ಒಬ್ಬ ವ್ಯಾಪಾರಿ ಇದ್ದ. ಅವನ ಹೆಂಡತಿ ಶ್ರೀದೇವಿ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಅವರು ಹಾಸಿನಿ ಮತ್ತು ವೆಣ್ಣಿಲಾ. ತುಂಬಾ ದೊಡ್ಡ ಹಣವಂತರು. ಶ್ರೀದೇವಿಯ ತಾಯಿಯಾದ ರಾಧಮ್ಮ ಒಂದು ಹಳ್ಳಿಯಲ್ಲಿ ಇದ್ರು. ಅದು ತುಂಬಾ ದೊಡ್ಡ ಹಳ್ಳಿ. ಒಂದು ದಿನ ರಾಧಮ್ಮ ಶ್ರೀದೇವಿಗೆ ಫೋನ್ ಮಾಡಿ ಹೀಗೆ ಹೇಳಿದ್ರು. ರಾಧಾ, ಹೇಗಮ್ಮ ಇದ್ದೀಯಾ? ಅಳಿಯಂದ್ರು ನನ್ನ ಮೊಮ್ಮಕ್ಕಳು ಚೆನ್ನಾಗಿದ್ದಾರಾ? ಆ ಅಮ್ಮ, ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ? ಆ ಪರವಾಗಿಲ್ಲ ಕಣಮ್ಮ, ಆರೋಗ್ಯ ಅಷ್ಟೇನು ಚೆನ್ನಾಗಿಲ್ಲ. ಒಂದ್ಸಲ ನಿನ್ನ ಅಳಿಯಂದ್ರನ್ನ ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಒಂದ್ಸಲ ಬಂದು ನೋಡ್ಕೊಂಡೋಗಿ ಅಮ್ಮ. ಅಮ್ಮ, ನಮಗೆ ಇಲ್ಲಿ ಸ್ವಲ್ಪ ಕೆಲ್ಸ ಇದೆ. ನಾನು ನಿಮ್ಮ ಅಳಿಯಂದ್ರು ಆ ಕೆಲ್ಸ ಮುಗಿಸ್ಕೊಂಡು ಊರಿಗೆ ಬರ್ತೀವಿ. ಮೊದ್ಲು ನಿಮ್ಮ ಮೊಮ್ಮಕ್ಕಳನ್ನ ಕಳಿಸ್ತೀವಿ, ಅವರು ಮೊದ್ಲು ಊರಿಗೆ ಬರ್ತಾರೆ. ಹಾಗೆ ಹೇಳಿ ಫೋನನ್ನು ಇಟ್ರು ಶ್ರೀದೇವಿ. ಶ್ರೀದೇವಿ ಅವರ ಹೆಣ್ಣು ಮಕ್ಕಳಾದ ವೆಣ್ಣಿಲಾ ಹಾಸಿನಿಯನ್ನು ಕರೆದು ಈ ರೀತಿ ಹೇಳಿದ್ರು. ವೆಣ್ಣಿಲಾ, ಹಾಸಿನಿ, ನೀವು ತಕ್ಷಣ ಅಜ್ಜಿ ಮನೆಗೆ ಹೋಗ್ಬೇಕು. ಅಜ್ಜಿಗೆ ಆರೋಗ್ಯ ಸರಿ ಇಲ್ಲಂತೆ, ನಿಮ್ನ ನೋಡ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಆಗ ವೆಣ್ಣಿಲಾ ತಾಯಿಯನ್ನು ನೋಡಿ, ಏನ್ ಮಮ್ಮಿ ಹೇಳ್ತಾ ಇದ್ದೀರಾ? ನಾವಾ? ಅದು ಆ ಹಳ್ಳಿಗ? ನೋವೇ, ನಮ್ಮಿಂದ ಅಲ್ಲೆಲ್ಲ ಹೋಗಕ್ಕೆ ಆಗಲ್ಲ. ನಮ್ಮಿಂದ ಹಳ್ಳಿಯಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ನೀವು ಡ್ಯಾಡಿ ಬೇಕಾದ್ರೆ ಹೋಗಿ, ನಮ್ಮಿಂದ ಬರಕ್ಕಾಗಲ್ಲ. ಹಾಗೆ ಅಂತ ಇಬ್ಬರು ಹೆಣ್ಣು ಮಕ್ಕಳು ಹೇಳಿದ್ರು. ಹಾಗಲ್ಲ ಕಣ್ರೆ, ನನಗೂ ಡ್ಯಾಡಿಗೂ ಇಲ್ಲಿ ಸ್ವಲ್ಪ ಕೆಲ್ಸಗಳು ಇದೆ ಅಲ್ವಾ? ಮೊದ್ಲು 2 ದಿನ ನೀವು ಹೋಗಿ ಇರಿ, ಆನಂತರ ನಾವು ಬಂದ್ಮೇಲೆ ನೀವು ತಿರುಗಿ ವಾಪಸ್ ಇಲ್ಲೇ ಬರ್ಬೋದಲ್ವಾ? ಮಮ್ಮಿ, ನೋ ಮಮ್ಮಿ, ಅಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ ಕೂಡ ಇರೋದಿಲ್ಲ, ಡ್ಯಾನ್ಸ್ ಕ್ಲಾಸ್ ಕೂಡ ಇರೋದಿಲ್ಲ, ಯಾವ ಕ್ಲಾಸ್ ಕೂಡ ಇರೋದಿಲ್ಲ. ಅಲ್ಲಿ ಕಲ್ಚರ್ ನಮ್ಗೆ ಸೆಟ್ ಆಗಲ್ಲ. ನಮಗೆ ಅಲ್ಲಿ ಹೋದ್ರೆ ತುಂಬಾನೇ ಕಷ್ಟ ಆಗುತ್ತೆ ಮಮ್ಮಿ. ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ ಮಮ್ಮಿ, ಪ್ಲೀಸ್. ಅಯ್ಯೋ ಮಕ್ಳೇ, ಹೀಗೆ ಹೇಳಿದ್ರೆ ಹೇಗೆ ಮಕ್ಳೇ? ದಯವಿಟ್ಟು ಹೋಗಿ. ನಾನು ಹೋಗದೆ ನೀವು ಹೋಗದಿದ್ರೆ ಅಜ್ಜಿ ತುಂಬಾನೇ ಬೇಜಾರ್ ಮಾಡ್ಕೋತಾರೆ. ಸರಿ ಮಮ್ಮಿ, ನೀವು ಇಷ್ಟೊಂದು ಕೇಳ್ಕೊಳ್ಳೋದ್ರಿಂದ ನಾವು ನಿಮ್ಮ ಆಸೆಗೋಸ್ಕರ ಹೋಗ್ತೀವಿ. ನಮಗೆ ಅಲ್ಲಿ ಇಷ್ಟ ಆಗದಿದ್ರೆ ಬಂದ್ಬಿಡ್ತೀವಿ. ಓಕೆ ಓಕೆ, ಮೊದ್ಲು ನೀವು ಲಗೇಜ್ನ ಪ್ಯಾಕ್ ಮಾಡಿ, ಡ್ಯಾಡಿ ಬಂದು ಟ್ರೈನ್ ಹತ್ತಿಸ್ತಾರೆ ಅಂದುಕೊಂಡ ಹಾಗೇನೆ ಶ್ರೀದೇವಿ ತನ್ನ ಹೆಣ್ಣು ಮಕ್ಕಳನ್ನ ತನ್ನ ತಾಯಿ ಮನೆಗೆ ಕಳಿಸಿದ್ಲು. ಅವರೇನೋ ತುಂಬಾ ಕಷ್ಟದಿಂದ ಆ ಹಳ್ಳಿಗೆ ಹೋದ್ರು. ಅವರು ಹಳ್ಳಿಗೆ ಹೋದ ತಕ್ಷಣ ಅಲ್ಲಿರುವ ಜನರು ಅವರನ್ನು ತುಂಬಾ ವಿಚಿತ್ರವಾಗಿ ನೋಡಿದ್ರು. ಅವರ ವೇಷ ಎಲ್ಲವೂ ತುಂಬಾ ವಿಚಿತ್ರವಾಗಿತ್ತು. ಆವಾಗ ಅಲ್ಲಿಗೆ ನೀಲಿಮಾ ಎನ್ನುವ ಒಬ್ಳು ಹುಡುಗಿ ಬಂದ್ಲು. ಆ ಹುಡುಗಿ ಬೇರೆ ಯಾರೂ ಅಲ್ಲ, ಆ ಊರಿನ ದೊಡ್ಡ ಮನುಷ್ಯನಾದ ರಾಘವಯ್ಯನ ಮಗಳು.
ಇಲ್ ನೋಡಿ, ನನ್ ಮಾತ್ ಕೇಳಿ ನೀವು ಬೇಜಾರ್ ಮಾಡ್ಕೋಬೇಡಿ. ಇದು ಹಳ್ಳಿ ಅಲ್ವಾ? ಈ ಹಳ್ಳಿಯಲ್ಲಿ ನಿಮ್ಮ ವೇಷ ನೋಡಿ ಎಲ್ಲರೂ ವಿಚಿತ್ರವಾಗಿ ಮಾತಾಡ್ತಾರೆ. ಇಲ್ಲಿ ಯಾವತ್ತೂ ಕೂಡ ಈ ರೀತಿ ಬಟ್ಟೆನ ಹಾಕೋಬೇಡಿ. ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಾನೇ ನಿಮ್ನ ಕರ್ಕೊಂಡೋಗಿ ಬಿಡ್ತೀನಿ. Just shut up. ನಾವು ಯಾವ ರೀತಿ ಡ್ರೆಸ್ ಮಾಡ್ಕೋಬೇಕು ಅಂತ ನಮ್ಮನ್ನ ನೋಡಿ ನೀನ್ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನೀನ್ ಯಾರೇ ನಮಗೆ ಅಡ್ವೈಸ್ ಮಾಡ್ಲಿಕ್ಕೆ? ನಿನ್ ಮುಖನ ಒಂದ್ಸಲ ಕನ್ನಡಿಯಲ್ಲಿ ನೋಡ್ಕೊಂಡಿದ್ದೀಯಾ? ಹಳ್ಳಿ ಗುಗ್ಗು ರೀತಿ ಎರಡು ಜಡೆ ಹಾಕೊಂಡು ಬಂದ್ಬಿಟ್ಲು ನಮಗೆ ಹೇಳಲಿಕ್ಕೆ. ಆ ಮಾತಿಗೆ ನೀಲಿಮಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. Mind your language and your tongue, how to behaviour yourself, it's absolutely wrong behaviour. Neelima ಹೀಗೆ ಇಂಗ್ಲಿಷ್ ಮಾತಾಡುವಾಗ ಅವರಿಬ್ಬರು ತುಂಬಾ ಆಶ್ಚರ್ಯದಿಂದ ನೋಡಿದ್ರು. ಇಲ್ ನೋಡಿ, ನಾನು ಕೂಡ ಓದಿರೋ ಹುಡುಗಿನೇ, ಆದ್ರೆ ನನಗೆ ಅಂತ ಸ್ವಲ್ಪ ಪದ್ಧತಿಗಳಿದೆ. ಇದು ಸಿಟಿ ಅಲ್ಲ, ಹಳ್ಳಿ. ಇಲ್ಲಿ ಹೇಗಿರ್ಬೇಕೋ ಹಾಗೇನೇ ಇರ್ಬೇಕು. ನಮ್ನ ನೋಡೋರು ನಮಗೆ ಹುಚ್ಚು ಅಂತ ಹೇಳ್ಬಾರ್ದಲ್ವಾ? ನಾನು ನಿಮ್ಮ ಒಳ್ಳಿದ್ದಕ್ಕೆ ಹೇಳಿದ್ದು. ನೀವು ಯಾರ್ ಮನೆಗೆ ಬಂದ್ರಿ ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಅವರ ಮನೆ ಗೌರವನ ಮಾತ್ರ ತೆಗಿಬೇಡಿ. ಈ ಊರಲ್ಲಿ ಸ್ವಲ್ಪ ಹುಷಾರಾಗಿರಿ, ಆಮೇಲೆ ನಿಮ್ಮಿಷ್ಟ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅವರಿಬ್ಬರು ಕೂಡ ಅವಳನ್ನು ನೋಡಿ, ಇವಳಿಗೆ ಎಷ್ಟು ದುರಂಕಾರ, ನಮ್ ಜೊತೆನೇ ಹೀಗೆ ಮಾತಾಡ್ತಿದ್ದಾಳೆ. ಈ ಊರಿಗೆ ಬಂದ ತಕ್ಷಣ ಇವಳ ಬ್ಯಾಡ್ ಮುಖನ ನೋಡ್ಬೇಕಾ? ಹೀಗೆ ಬೈಕೊಂಡೆ ತನ್ನ ಅಜ್ಜಿ ಮನೆಗೆ ಬಂದು ತಲುಪಿದ್ರು. ಇವರನ್ನು ನೋಡಿದ ತಕ್ಷಣ ಅವರ ಅಜ್ಜಿ ಬೂದ್ ಕುಂಬಳಕಾಯಿ ತೆಗೆದುಕೊಂಡು ಆರತಿಯನ್ನು ತೆಗೆಯಲಾರಂಭಿಸಿದ್ರು. ಅದೇನಜ್ಜಿ ಹಾಗೆ ಮಾಡ್ತಿದ್ದೀರಾ? ಆ ಕುಂಬಳಕಾಯಿಂದ ನಮ್ ತಲೆಗೆ ಹೊಡಿಯಲ್ಲ ತಾನೇ? ಹಾಗೆ ಹೇಳಿ ಜೋರಾಗಿ ನಗ್ತಾ ಇದ್ಲು. ಇದೆಲ್ಲ ಈ ಹಳ್ಳಿಯ ಸಂಪ್ರದಾಯ, ನಿಮಗೆ ಏನು ಕೂಡ ಗೊತ್ತಾಗಲ್ಲ. ಹಾಗೆ ಅಂತ ಹೇಳಿ ಕುಂಬಳಕಾಯಿಯಲ್ಲಿ ಆರತಿಯನ್ನು ತೆಗೆದು ಆ ನಂತರ ಅವರನ್ನು ಮನೆಯೊಳಗೆ ಕರೆದ್ರು. ವೆಣ್ಣಿಲಾ, ಹಾಸಿನಿ, ನೀವು ನನ್ನ ನೋಡ್ಲಿಕ್ಕೆ ಬಂದಿರೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಕೂತ್ಕೊಳ್ಳಿ, ನಾನೋಗಿ ನಿಮ್ಗೆ ಕುಡಿಯಕ್ಕೆ ನೀರ್ ತರ್ತೀನಿ. ಹಾಗೆ ಅಂತ ನೀರ್ ತರ್ಲಿಕ್ಕೆ ಬಂದ್ರು. ಅವರ ಅಜ್ಜಿ ಮನೆಯೊಳಗೆ ಹೋದ ತಕ್ಷಣ, ಹಾಸಿನಿ, ಈ ಮನೆಯಲ್ಲಿ ನಾವು ಹೇಗಿರೋದು? ನಾನು ಮೊದ್ಲೇ ಹೇಳ್ದೆ ಮಮ್ಮಿ ಜೊತೆ ಇಲ್ಲಿ ಇರ್ಲಿಕ್ಕಾಗಲ್ಲ ಅಂತ. ಇವಾಗ ಹೇಗಿರೋದು ಈ ಮನೆಯಲ್ಲಿ? ಇವಾಗ ಏನ್ ಮಾಡಕ್ಕಾಗುತ್ತೆ ಅಕ್ಕ? ಇನ್ನು 2 ಡೇಸಲ್ಲಿ ಮಮ್ಮಿ ಡ್ಯಾಡಿ ಬರ್ತಾರಲ್ವಾ, ಆವಾಗ ನಾವು ಮನೆಗೆ ಹೋಗೋಣ. Try to understand. ಆಗ ಅವರ ಅಜ್ಜಿ ಬೆಣ್ಣಿಲ ಹಾಸಿನಿಯ ಬಳಿ ಬಂದು ಹೀಗೆ ಹೇಳಿದ್ರು, ಮಕ್ಳೇ, ನಿಮ್ಗೆ ತಿನ್ಲಿಕ್ಕೆ ಏನ್ ಬೇಕು ಅಂತ ಹೇಳಿದ್ರೆ ನಾನು ಬೇಗನೆ ರೆಡಿ ಮಾಡ್ಬಿಡ್ತೀನಿ. ಪಾಪ, ತುಂಬಾ ದೂರದಿಂದ ಪ್ರಯಾಣ ಮಾಡಿ ಬಂದಿದ್ದೀರಲ್ವಾ? ಅಜ್ಜಿ, ನಮಗೆ ನೂಡಲ್ಸ್, ಪಿಜ್ಜಾ, ಬರ್ಗರ್ ಬೇಕು. ತುಂಬಾ ಹಸಿವಾಗ್ತಿದೆ, ಬೇಗ ರೆಡಿ ಮಾಡಿ. ಏನಮ್ಮ ಅದು? ಇದುವರೆಗೂ ಅದೆಲ್ಲ ನಾನು ಕೇಳಲೇ ಇಲ್ವಲ್ಲ. ಅದೆಲ್ಲ ನನ್ಗೆ ಮಾಡ್ಲಿಕ್ಕೂ ಗೊತ್ತಿಲ್ಲ, ಅದ್ರ ಹೆಸರು ಕೂಡ ಗೊತ್ತಿಲ್ಲ. ಇರಿ, ನಿಮ್ಗೋಸ್ಕರ ನಾನು ಬಿಸಿ ಬಿಸಿ ಬೇಳೆ ಸಾಂಬಾರ್ ಮಾಡ್ಕೊಂಡು ತಗೊಂಬರ್ತೀನಿ, ಇರಿ. ಹಾಗೆ ಅಂತ ಮನೆಯೊಳಗೆ ಹೋದ್ರು.
ಓ ಮೈ ಗಾಡ್, ಇಲ್ಲಿರೋದು ದೊಡ್ಡ ಸಾಹಸ ಅನ್ಸುತ್ತೆ. ಹಾಗೆ ಹೇಳಿ ಬಾತ್ರೂಮಿಗೆ ಹೋದವಳು ಬಾತ್ರೂಮನ್ನು ನೋಡಿ ತುಂಬಾ ಕೋಪ ಪಟ್ಕೊಂಡು ಅಜ್ಜಿ ಜೊತೆ ಬಂದು, ಅಜ್ಜಿ, ಈ ಬಕೆಟಲ್ಲಿ ನೀರ್ ತೆಗೆದು ಹೇಗೆ ಸ್ನಾನ ಮಾಡ್ತೀರಾ? ಬಕೆಟ್ ಇಲ್ವಾ? ಹಾಗೆ ಅಂತ ಕೇಳಿದ್ಲು. ಶವರ್ ಅಂದ್ರೆ ಏನು ಅಂತ ನನಗ್ ಗೊತ್ತಿಲ್ಲಮ್ಮ, ಇಲ್ಲಿ ಇರುವ ತನಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರಿ. ಅಜ್ಜಿ ಮನೆಯ ಹೊರಗಡೆ ಅಂಗಳಕ್ಕೆ ನೀರನ್ನು ಹಾಕ್ತಾ ಇದ್ರು. ಅಷ್ಟರಲ್ಲಿ ವೆಣ್ಣಿಲಾ ಬಂದು, ಓ ಶಿಟ್ ಅಜ್ಜಿ, ಏನಜ್ಜಿ ಏನೋ ಒಂಥರ ವಾಸನೆ ಬರ್ತಾ ಇದೆ, ಹೊರಗಡೆ ಏನ್ ಮಾಡ್ತಿದ್ದೀರಾ? ಇದು ಹಸುವಿನ ಸಗಣಿಯಮ್ಮ, ಇದನ್ನ ಮನೆ ಮುಂದೆ ಹಾಕೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈ ಸಗಣಿನ ಮನೆ ಮುಂದೆ ಹಾಕಿದ್ರೆ ಕ್ರಿಮಿಗಳು ಮನೆಯೊಳಗೆ ಬರದೆ ಇದು ನಮ್ನ ಕಾಪಾಡುತ್ತೆ. ಮನೆ ಹತ್ರ ಬೇವಿನ ಎಲೆಗಳು, ಮಾವಿನ ಎಲೆಗಳಿಂದ ತೋರಣ ಕಟ್ಟೋದ್ರಿಂದ ಮನೆಯೊಳಗೆ ತಂಪಾದ ಒಳ್ಳೆ ರೀತಿಯ ಗಾಳಿ ಬರುತ್ತೆ. ಹಾಗೆ ಹೇಳಿ, ಅಯ್ಯೋ ಮರ್ತೇ ಬಿಟ್ಟೆ ಅಲ್ವಾ, ಒಲೆ ಮೇಲೆ ಬೇಳೆ ಇಟ್ಟಿದ್ದೀನಿ ಹಾಗೆ ಅಂತ ಮನೆಯೊಳಗೆ ಹೋದ್ರು ಅಜ್ಜಿ. ಅಷ್ಟರಲ್ಲಿ ಹಾಸಿನಿ ಅಲ್ಲಿಗೆ ಬಂದು, ಅಕ್ಕ ಅಕ್ಕ, ಪಕ್ಕದಲ್ಲೇ ಕೊಳ ಇದೆ, ನಾವ್ ಹೋಗಿ ಸ್ವಿಮ್ ಮಾಡಿ ಬರೋಣ. ಹೀಗೆ ಇಬ್ಬರು ಅಲ್ಲಿಗೆ ಹೋದ್ರು. ಆ ಬಾವಿ ಆ ಊರಿನ ಜನರಿಗೆ ಕುಡಿಯಲು ನೀರಿರುವ ಬಾವಿ. ಅದು ತಿಳಿಯದ ಅಕ್ಕ ತಂಗಿಯರು ಆ ಬಾವಿಗೆ ಇಳಿದು ಸ್ನಾನ ಮಾಡಲು ಆರಂಭಿಸಿದ್ರು. ಆ ವಿಷಯ ತಿಳಿಯದೆ ಈ ಅಕ್ಕ ತಂಗಿಯರಿಬ್ಬರು ಆ ನೀರಲ್ಲಿ ಇಳಿದು ಸ್ನಾನ ಮಾಡ್ತಿದ್ರು. ಹೀಗೆ ಅವರು ಸ್ನಾನ ಮಾಡ್ತಾ ಇರುವಾಗ ಅದನ್ನು ನೋಡಿದ ಊರಿನ ದೊಡ್ಡ ಮನುಷ್ಯ, ನೀವ್ ಯಾರು? ನಿಮ್ನ ಇದುವರೆಗೂ ಇಲ್ಲಿ ನೋಡ್ಲೇ ಇಲ್ಲ. ನಾವಿದ್ನ ಕುಡಿಯಕ್ಕೆ ಉಪಯೋಗಿಸುವ ನೀರಿದು. ಇಲ್ಲಿ ನೀವು ಸ್ನಾನ ಮಾಡ್ತಾ ಇದ್ದೀರಾ, ಈ ನೀರನ್ನು ನೀವು ಕಲುಷಿತ ಮಾಡಿದ್ದೀರಾ ಹಾಗೆ ಹೇಳಿ ತುಂಬಾ ಕೋಪದಿಂದ ಮಾತಾಡಿದ್ರು. ಅದಕ್ಕೆ ಅಕ್ಕ ತಂಗಿಯರಿಬ್ಬರು, ಹಲೋ ವಯಸ್ಸಾದವ್ರೇ, ಮೊದ್ಲು ಇಲ್ಲಿಂದ ಹೊರಟೋಗಿ. ನಾವು ಈ ನದಿಯಲ್ಲಿ ಸ್ನಾನ ಮಾಡೋದು ಈ ನದಿಗೇನೆ ಪುಣ್ಯ. ನಾವು ಈ ನೀರ್ನ ಕಲುಷಿತ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀರಾ? ಮಾತು ಸರಿಯಾಗಿರ್ಬೇಕು. ದೊಡ್ಡವರು ಚಿಕ್ಕವರು ಅಂತ ನೋಡ್ದೆ ಮಾತಾಡ್ತಾ ಇದ್ದೀರಾ ಹಾಗೆ ಅಂತ ಅವ್ರನ್ನ ಬೈತಾ ಇದ್ರು. ಹೀಗೆ ಇಲ್ಲಿ ಜಗಳ ನಡೀತಾ ಇರುವಾಗ ಊರಿನ ಜನರೆಲ್ಲ ಸೇರಿದ್ರು. ಊರಿನ ದೊಡ್ಡ ಮನುಷ್ಯನಿಗೆ ವಿಚಾರ ಹೇಳಿದಾಗ ಊರಿನ ದೊಡ್ಡ ಮನುಷ್ಯ ಕೂಡ ಆ ಸ್ಥಳಕ್ಕೆ ಬಂದ್ರು. ಅವರ ಜೊತೆ ಕೂಡ ಅಕ್ಕ ತಂಗಿಯರಿಬ್ಬರು ಜಗಳವನ್ನು ಮಾಡಿದ್ರು. ಈ ದುರಂಕಾರದ ಹೆಣ್ಮಕ್ಕಳನ್ನ ಮರಕ್ಕೆ ಕಟ್ಟಿ ಹಾಕಿ ಹಾಗೆ ಅಂತ ಹೇಳಿದಾಗ ಊರಿನ ಜನರು ಅವರನ್ನು ಮರಕ್ಕೆ ಕಟ್ಟಿ ಹಾಕಿದ್ರು. ಅವರು ಯಾರ ಮನೆಗೆ ಬಂದ ಹುಡುಗಿರು ಅಂತ ವಿಷಯ ಗೊತ್ತಾಗಿ ರಾಧಮ್ಮನನ್ನು ಕರೆದ್ರು. ರಾಧಮ್ಮ ಕೂಡ ಆ ಸ್ಥಳಕ್ಕೆ ಬಂದು ತನ್ನ ಮೊಮ್ಮಕ್ಕಳನ್ನು ನೋಡಿದ್ರು. ಈ ಊರಿಗೆ ಬಂದ ಈ ಹೆಣ್ಮಕ್ಳು ಈ ಊರಿನ ದೊಡ್ಡ ಮನುಷ್ಯನಿಗೆ ಮರ್ಯಾದೆ ಕೊಡದಿರುವ ಕಾರಣ, ದೊಡ್ಡವರು ಚಿಕ್ಕವರು ಅಂತ ನೋಡದೆ ಮಾತಾಡಿರುವುದರಿಂದ ಈ ಹೆಣ್ಮಕ್ಳಿಗೆ ಮೊಟ್ಟೆ ಒಡೆದು ಇವ್ರನ್ನ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸ್ಬೇಕು. ಹೀಗೆ ಆ ಊರಿನ ದೊಡ್ಡ ಮನುಷ್ಯ ತೀರ್ಪನ್ನು ಕೊಟ್ಟಾಗ ಆ ತೀರ್ಪಿಗೆ ಅವರಿಬ್ಬರು ಅಳುತ್ತಾ ಕ್ಷಮೆಯನ್ನು ಕೇಳುತ್ತಾ, ನಾವು ಇನ್ಮುಂದೆ ಹೀಗೆ ಮಾಡುವುದಿಲ್ಲ, ನಮ್ಮನ್ನು ಕ್ಷಮಿಸಿ ಹಾಗೆ ಅಂತ ಕೇಳಿದಾಗ ರಾಧಮ್ಮ, ಅಯ್ಯ, ನನ್ನ ಮೊಮ್ಮಕ್ಕಳನ್ನ ಕ್ಷಮಿಸಿ ಅಯ್ಯ, ಈ ಊರಿನ ಕಟ್ಟುಪಾಡು ಈ ಹೆಣ್ಮಕ್ಳಿಗೆ ಗೊತ್ತಿಲ್ಲ.
ನನ್ ಮೊಮ್ಮಕ್ಕಳನ್ನ ಮನೆ ಕರ್ಕೊಂಡೋಗಿ ನಾನು ಬುದ್ಧಿ ಹೇಳ್ತೀನಿ. ನನ್ನ ಮುಖವನ್ನು ನೋಡಾದ್ರೂ ಈ ಒಂದ್ಸಲ ಅವ್ರನ್ನ ಬಿಟ್ಬಿಡಿ ಅಯ್ಯ. ಆ ಸಮಯಕ್ಕೆ ನೀಲಿಮಾ ಅಲ್ಲಿಗೆ ಬಂದು, ಅಪ್ಪ, ಇವರು ತುಂಬಾ ಒಳ್ಳೆಯವರಪ್ಪ. ಇವರಿಗೆ ಈ ಊರಿನ ಕಟ್ಟುಪಾಡು ಗೊತ್ತಿಲ್ಲ, ಅದಕ್ಕೆ ಅವರು ತಪ್ಪು ಮಾಡಿದ್ದಾರೆ. ನಮ್ಮ ಊರಿಗೆ ಬಂದವರಿಗೆ ಅವಮಾನ ಮಾಡಿ ನಾವು ಕಳಿಸುವುದು ಸರಿಯಾದ ಪದ್ಧತಿ ಇಲ್ವಲ್ಲ. ಏನೋ ತಿಳಿಯದೆ ತಪ್ಪು ಮಾಡಿದ್ದಾರೆ, ಅವರನ್ನು ಕ್ಷಮಿಸಿ ಅಪ್ಪ. ಹೀಗೆ ಎಲ್ಲರ ಮಾತು ಕೇಳಿ ಅವರು ಸರಿ ಅಂತ ಒಪ್ಪಿಕೊಂಡು ಅಕ್ಕ ತಂಗಿಯರನ್ನು ಬಿಟ್ರು. ಅಕ್ಕ ತಂಗಿಯರಾದ ಆಸಿನಿ ಮತ್ತು ಬೆಣ್ಣಿಲ ನೀಲಿಮನ ಬಳಿ ಬಂದು, ನೀಲಿಮಾ, ನಾವು ಅವತ್ತು ನಿನ್ ಜೊತೆ ಎಷ್ಟೋ ತಪ್ಪಾಗಿ ಮಾತಾಡ್ದು, ಆದ್ರೆ ನೀನು ಅದನ್ನು ಮನ್ಸಲ್ಲಿ ಇಟ್ಕೊಳ್ಳದೆ ಇವತ್ ನಮ್ನ ಕಾಪಾಡಿದೀಯ, ನಿನಗೆ ತುಂಬಾ thanks. ಆಗ ನೀಲಿಮಾ, ಪರವಾಗಿಲ್ಲ, ನಾವು ಫ್ರೆಂಡ್ಸ್ ಹಾಗೆ ಅಂತ ಹೇಳಿದ್ರು. ಹೀಗೆ ಅವರೆಲ್ಲರೂ ಕೂಡ ನೋಡಿ ನಗ್ತಾ ಇದ್ರು. ಆ ನಂತರ ನೀಲಿಮಾ ಅವರನ್ನು ಮನೆಗೆ ಕರ್ಕೊಂಡೋದ್ರು. ಇದು ಹಳ್ಳಿ, ನಿಮ್ಮ ಪಟ್ನ ಅಲ್ಲ. ಇಲ್ಲಿಗೆ ಅಂತ ಕೆಲವೊಂದು ವಿಧಿ ವಿಧಾನಗಳಿದೆ. ಇಲ್ಲಿರುವ ಕಟ್ಟುಪಾಡುಗಳನ್ನು ಮೀರಿ ನಿಮ್ಮಿಷ್ಟಕ್ಕೆ ನೀವು ಆಟಾಡಿದ್ರೆ ಅವರು ವಿಧಿಸುವಂತ ದಂಡನೆನ ನೀವು ಖಂಡಿತ ಅನುಭವಿಸಲೇಬೇಕು. ಸಮಯಕ್ಕೆ ಸರಿಯಾಗಿ ನೀಲಿಮಾ ಬಂದ ಕಾರಣ ನೀವು ತಪ್ಪಿಸ್ಕೊಂಡ್ರಿ, ಇಲ್ಲದಿದ್ರೆ ನಿಮ್ ಪರಿಸ್ಥಿತಿ ಏನಾಗ್ತಿತ್ತು? ಇನ್ ಮುಂದೆ ನೀವು ಏನೇ ಮಾಡೋದಾದ್ರೂ ನನ್ ಜೊತೆ ಕೇಳಿ ಆಮೇಲೆ ಆ ಕೆಲಸ ಮಾಡಿ ಹಾಗೆ ಅಂತ ಅವರ ಅಜ್ಜಿ ಅವರಿಗೆ ಬುದ್ಧಿಯನ್ನು ಹೇಳಿದ್ರು. ಅಜ್ಜಿ, ಇವತ್ತು ನಮಗೆ ಬಿದ್ದ ಏಟಿನಿಂದ ನಾವು ಮಾಡಿದ ತಪ್ಪೇನು, ಈ ಹಳ್ಳಿ ಜನರ ಜೊತೆ ಹೇಗಿರ್ಬೇಕು ಅಂತ ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಇನ್ಮುಂದೆ ಆ ರೀತಿ ತಪ್ಪೆಲ್ಲ ನಾವು ಮಾಡೋದಿಲ್ಲ. ನಮ್ಮ ಮಾತನ್ನ ನಂಬಿ ಅಜ್ಜಿ, ಪ್ರಾಮಿಸ್, ಇನ್ಮುಂದೆ ಹಾಗೆ ಮಾಡಲ್ಲ. ಆ ಸರಿ ಸರಿ, ಇನ್ನು ಅದನ್ನ ನೀವು ಮರ್ತ್ಬಿಡಿ ಹಾಗೆ ಅಂತ ಹೇಳಿದ್ರು. ಆಗ ಅವರ ಅಜ್ಜಿ ಮನೆಯೊಳಗೆ ಹೋಗಿ ಅವರಿಗೆ ತಿನ್ಲಿಕ್ಕೆ ಊಟವನ್ನು ತೆಗೆದುಕೊಂಡು ಬಂದ್ರು. ಅವರು ಅದನ್ನು ನೋಡಿ, ಅಜ್ಜಿ ಏನಿದು, ಇದರ ಬಣ್ಣ ಈ ರೀತಿ ಇದೆ, ಇದನ್ನ ತಿಂದ್ರೆ ಅಷ್ಟೇ ನಮ್ ಸಂಗತಿ. ಅದು ಮಾವಿನಕಾಯಿ ಉಪ್ಪಿನಕಾಯಿ, ಇದನ್ನ ನೆಂಚ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಒಂದು ತುತ್ತು ತಿನ್ಸ್ದಾಗ ಅದರ ಟೇಸ್ಟನ್ನು ನೋಡಿ, ಅಜ್ಜಿ ಇದು ತುಂಬಾ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಕೊಡಿ. ಅಜ್ಜಿ, ನಮ್ಮ ಮನೇಲಿ ಈ ರೀತಿ ಉಪ್ಪಿನಕಾಯಿ ಎಲ್ಲ ಇಲ್ಲ, ನಮ್ಮಮ್ಮನ್ಗೆ ಹೇಗೆ ಮಾಡ್ಬೇಕು ಅಂತ ನೀವು ಕಲ್ಸಿಲ್ವಾ? ನಿಮ್ಮಮ್ಮನ್ಗೆ ಎಷ್ಟೋ ಸಲ ತಗೊಂಡೋಗು ಅಂತ ಹೇಳ್ದೆ, ಆದ್ರೆ ನನ್ ಮಕ್ಳು ತಿನ್ನೋದಿಲ್ಲ, ನನ್ ಗಂಡ ತಿನ್ನೋದಿಲ್ಲ ಅಂತ ಬೇಡ ಅಂತ ಇಟ್ಬಿಟ್ಟೋದ್ಲು. ಈ ಸಲ ನೀವು ಹೋಗುವಾಗ ತಗೊಂಡೋಗಿ ಸರಿನಾ ಹಾಗೆ ಅಂತ ಹೇಳ್ದಾಗ, ಸರಿ ಅಜ್ಜಿ, ನಾವು ತಗೊಂಡೋಗ್ತೀವಿ, ನಮ್ಗೆ ಮನೇಲಿ ಇದ್ದು ಇದ್ದು ತುಂಬಾ ಬೋರಾಗ್ತಿದೆ, ಹೊರಗೋಗಿ ಬರೋಣ ಬನ್ನಿ. ಅಯ್ಯೋ ನನಗೆ ಆಗಲ್ಲಮ್ಮ, ನನಗೆ ಕಾಲ್ ನೋವಲ್ವಾ, ನೀವೇ ಹೋಗಿ ನೋಡ್ಕೊಂಡ್ ಬನ್ನಿ. ಸರಿ ಅಜ್ಜಿ, ಹಾಗಾದ್ರೆ ನಾವಿಬ್ರು ಹೊರಗೋಗ್ ಬರ್ತೀವಿ ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ಹೊರಗಡೆ ಹೋದ್ರು. ಹಚ್ಚ ಹಸಿರಿನಿಂದ ಕೂಡಿದ ಹೊಲ ಗದ್ದೆಗಳು. ಇದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಹೀಗೆ ಮಾತಾಡಿದ್ರು.
ಅಕ್ಕ, ಸಿಟಿಗಿಂತ ಈ ಹಳ್ಳಿಯೇ ನೋಡ್ಲಿಕ್ಕೆ ಸುಂದರವಾಗಿದೆ. ಇಷ್ಟು ದಿನ ನಾವಿದ್ನೆಲ್ಲ ಮಿಸ್ ಮಾಡ್ಕೊಂಡೋ ಅಕ್ಕ. ಅಮ್ಮ ನಮ್ ಜೊತೆ ಎಷ್ಟೋ ಸಲ ಹೇಳಿದ್ದಾರೆ ಹಳ್ಳಿ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರುತ್ತೆ ಅಂತ. ಆದ್ರೆ ನಾವು ಅವರ ಮಾತನ್ನು ಕೇಳಲೇ ಇಲ್ಲ. ಯಾಕೆ ಅಂದ್ರೆ ಅಮ್ಮ ಇಲ್ಲಿ ಹುಟ್ಟಿ ಬೆಳೆದ ಕಾರಣ ಇಲ್ಲಿಯ ಸೌಂದರ್ಯ ಎಲ್ಲವೂ ಅಮ್ಮನಿಗೆ ಗೊತ್ತು ಹಾಗೆ ಅಂತ ಹೇಳಿದ್ಲು. ಅದು ಮಾತ್ರ ಅಲ್ಲ, ಈ ಸೌಂದರ್ಯ ಇಷ್ಟೊಂದು ಚೆನ್ನಾಗಿರುತ್ತೆ ಅಂದಿದ್ರೆ ನಾವು ಕೂಡ ರಜೆಗೆ ಇಲ್ಲೇ ಬರ್ತಾ ಇದ್ದೋ ಅಲ್ವಾ? ಹೀಗೆ ಅವರಿಬ್ಬರಿಗೂ ನಿಧಾನವಾಗಿ ಹಳ್ಳಿಯ ವಾತಾವರಣ ತುಂಬಾನೇ ಇಷ್ಟವಾಯಿತು. ಹೀಗೆ ಅವರಿಬ್ಬರು ನಿಧಾನವಾಗಿ ಹಳ್ಳಿಗೆ ಹೊಂದಿಕೊಂಡ್ರು. ಈ ಸಂಪ್ರದಾಯ ಅಕ್ಕ ತಂಗಿಯರಿಗೆ ತುಂಬಾನೇ ಇಷ್ಟ ಆಯಿತು. ಹೀಗಿರುವಾಗ ಅವರ ತಂದೆ ತಾಯಿ ಕೂಡ ಪಟ್ನದಿಂದ ಅಲ್ಲಿಗೆ ಬಂದ್ರು. ವೆಣ್ಣಿಲ ಹಾಸಿನಿಯನ್ನು ನೋಡಿ ತುಂಬಾ ಸಂತೋಷಪಟ್ರು. ಆಗ ಶ್ರೀದೇವಿ ಅವಳ ತಾಯಿಯ ಜೊತೆ, ಅಮ್ಮ, ನನ್ನ ಹೆಣ್ಮಕ್ಳು ಪೂರ್ತಿಯಾಗಿ ಬದಲಾಗಿದ್ದಾರೆ, ನನಗೆ ತುಂಬಾ ಸಂತೋಷ ಆಗ್ತಿದೆ. ಸಿಟಿಯಲ್ಲಿ ಬೆಳೆದ ಹೆಣ್ಮಕ್ಳು ನಿಮಗೆ ತುಂಬಾ ಕಷ್ಟ ಕೊಡ್ತಾರೋ ಅಂತ ನಾನು ಮನ್ಸಲ್ಲಿ ಅನ್ಕೊಂಡಿದ್ದೆ, ಆದ್ರೆ ಪರವಾಗಿಲ್ಲಮ್ಮ. ಆದ್ರೆ ನನಗೆ ಇಲ್ಲಿ ಬಂದಾಗನೇ ಗೊತ್ತಾಗಿದ್ದು ನನ್ ಮಕ್ಳು ಬದ್ಲಾಗಿದ್ದಾರೆ ಅಂತ. ನನಗೆ ತುಂಬಾ ಸಂತೋಷ ಆಗ್ತಿದೆ ಅಮ್ಮ. ಹೀಗೆ ಪ್ರೀತಿಯಿಂದ ತನ್ನ ತಾಯಿಯನ್ನು ತಬ್ಬಿಕೊಂಡು ಸಂತೋಷಪಟ್ಲು. ಹಾಸಿನಿ, ಇಲ್ಲಿಗೆ ಬರುವ ತನಕ ಹಳ್ಳಿಯಲ್ಲಿ ನಾನು ಇರೋದಿಲ್ಲ ಅಂತ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ರಿ. ಆದ್ರೆ ಇಲ್ಲಿ ಬಂದ್ಮೇಲೆ ಇಲ್ಲಿಯ ಪರಿಸ್ಥಿತಿಗೆ ಹೊಂದ್ಕೊಂಡು ಬದ್ಲಾಗ್ಬಿಟ್ಟಿದೀರಾ. ಏನ್ ನಿಮ್ ಕತೆ? ಮಮ್ಮಿ, ಇಲ್ಲಿ ಇಷ್ಟೊಂದು ಸುಂದರವಾಗಿರುತ್ತೆ ಅಂತ ನಾವು ಬರುವ ತನಕ ನಮ್ಗೆ ಗೊತ್ತಿರ್ಲಿಲ್ಲ. Mummy, I love village. ಹಾಗೆ ಹೇಳಿದಾಗ ರಾಧಮ್ಮ, ಇವ್ರನ್ನ ಯಾವಾಗಾದ್ರೂ ನೀನಿಲ್ಲಿ ಕಳಿಸಿದ್ರೆ ತಾನೇ, ಯಾವಾಗ ನೋಡಿದ್ರು ಓದು ಓದು ಅಂತ ಅವ್ರನ್ನ ಅಲ್ಲೇ ಇರ್ಸ್ಕೊಂಡೆ. ಪಟ್ಟಣದಲ್ಲೇ ಇದ್ರೆ ಹಳ್ಳಿಯ ಬೆಲೆ ಹೇಗೆ ಗೊತ್ತಾಗುತ್ತೆ? ಇನ್ನೇನಮ್ಮ ಶ್ರೀದೇವಿ, ನನ್ನ ಮೊಮ್ಮಕ್ಳಿಗೆ ಇಲ್ಲೇ ಒಂದು ಸಂಬಂಧ ನೋಡಿ ಮದ್ವೆ ಮಾಡಿಸ್ತೀನಿ. ನಿನ್ಗೆ ಯಾಕೆ ಚಿಂತೆ, ನೀನು ಆರಾಮವಾಗಿರು. ಹಳ್ಳಿಯಿಂದ ಸಿಟಿಗೆ ಹೋಗಿ ಅಲ್ಲಿ ಜೀವನ ಮಾಡುತ್ತಾ ನಾವು ಈ ಹಳ್ಳಿಯ ವಾತಾವರಣವನ್ನು ಮರೆಯಬಾರದು. ಹಳ್ಳಿಯ ವಾತಾವರಣ ನಮ್ಮ ಮಕ್ಕಳಿಗೂ ತಿಳಿಯದ ಹಾಗೆ ಮಾಡ್ತೀವಲ್ವಾ, ಅದು ನಾವು ಮಾಡುವ ತಪ್ಪು. ಕೃಷ್ಣಪಳ್ಳಿ ಎನ್ನುವ ಗ್ರಾಮದಲ್ಲಿ ಶಾಂತಿ ಎನ್ನುವ ಟೀಚರ್ ಇದ್ರು. ಅವರಿಗೆ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುವಾಗ ಒಂದು ಆಲೋಚನೆ ಬಂತು. ಅದರಿಂದ ಈ ರೀತಿ ಆಲೋಚನೆ ಮಾಡಿದ್ರು. ಸ್ವಲ್ಪ ಫ್ರೀ ಬಿಟ್ಟ ತಕ್ಷಣ ಹೊರಗಡೆ ಹೋಗ್ತಾ ಇದ್ದಾರೆ. ಏನಾದ್ರೂ ಹೊರಗಡೆ ಹೋಗಿ ತಿಂತಾರೆ. ಇದು ಬರುವಂತದ್ದು ಬೇಸಿಗೆ ಕಾಲ. ವಾಟರ್ಮೆಲನ್ ಜ್ಯೂಸ್, ಆಪಲ್ ಜ್ಯೂಸ್, ಹೀಗೆ ಏನಾದ್ರೂ ಜ್ಯೂಸ್ ಹಾಕಿದ್ರೆ ಮಕ್ಕಳು ಖಂಡಿತವಾಗಿ ತಗೊಳ್ತಾರೆ. ಅದ್ರಲ್ಲೂ ನಾನ್ ಹೇಳಿದ್ರೆ ಖಂಡಿತವಾಗಿ ತಗೊಳ್ತಾರೆ. ನನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ಹೀಗೆ ಆಲೋಚನೆ ಮಾಡಿ ಮರುದಿನನೇ ಆ ಬಿಸ್ನೆಸ್ಸಿಗೆ ಬೇಕಾದ ಎಲ್ಲ ಕೆಲಸವನ್ನು ಆರಂಭಿಸಿದ್ರು. ಈ ಕೆಲಸ ಮಾಡ್ಲಿಕ್ಕೆ ಒಬ್ಬ ಕೆಲಸದವನನ್ನು ಕೂಡ ಏರ್ಪಾಡು ಮಾಡಿದ್ರು. 2-3 ದಿನದಲ್ಲೇ ಅವರು ಕೆಲಸ ಮಾಡುವ ಅದೇ ಶಾಲೆಯ ಎದುರಲ್ಲಿ ಒಬ್ಬ ಕೆಲಸದವನ್ನ ಇಟ್ಟು ವಾಟರ್ ಮೆಲನ್ ಜ್ಯೂಸ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಆ ದಿನ ಕ್ಲಾಸಿಗೆ ಬಂದ ನಂತರ ಮಕ್ಕಳ ಜೊತೆ, ಇಲ್ಲಿ ನೋಡಿ ಮಕ್ಕಳೇ, ನಮ್ಮ ಶಾಲೆ ಎದುರಲ್ಲಿ ವಾಟರ್ ಮೆಲನ್ಗೆ ಸಂಬಂಧಿಸಿದ ಎಲ್ಲ ಐಟಂಗಳು ಸಿಗುತ್ತೆ. Watermelon juice, watermelon ice cream, chocolate ಅದ್ರಿಂದ ನೀವು ಕೂಡ ಹೊರಗಡೆ ಏನ್ ಸಿಗುತ್ತೆ ಅಂತ ನೋಡ್ಕೊಂಡು ಅದನ್ನ ತಿನ್ನಕ್ ಹೋಗ್ಬೇಡಿ. ನೀವು ಸಿಕ್ಕಿ ಸಿಕ್ಕಿದ್ದೆಲ್ಲ ತಿಂತಾ ಇದ್ರೆ ಇದು ಬೇಸಿಗೆ ಕಾಲ ಅಲ್ವಾ, ಅದ್ರಿಂದ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಮೆಲನ್ ಒಳ್ಳೆ ನೀರನ್ನು ಕೊಡುತ್ತೆ. ಎಲ್ರೂ ಕೂಡ ಟೀಚರ್ ಹೇಳಿದ ಹಾಗೆ ಕೇಳ್ತೀರಾ? ಮಾತನ್ನು ಕೇಳಿ ಮಕ್ಕಳೆಲ್ಲರೂ ಕೂಡ, ಆ ಟೀಚರ್, ನೀವು ಹೇಳಿದ ಹಾಗೆ ಇಲ್ಲೇ ಎಲ್ಲವನ್ನೂ ತಗೊಳ್ತೀವಿ ಹಾಗೆ ಹೇಳಿ ಬ್ರೇಕ್ ಟೈಮಲ್ಲಿ ಮಕ್ಕಳೆಲ್ಲರೂ ಹೊರಗಡೆ ಬಂದ್ರು. ಟೀಚರ್ ಹೇಳಿದ ಹಾಗೇನೆ ಮಕ್ಕಳೆಲ್ಲ ಆ ಅಂಗಡಿಗೆ ಬಂದು ವಾಟರ್ ಮೆಲನ್ ತಗೊಳ್ತಾ ಇದ್ರು. ಹೀಗೆ ಮಕ್ಕಳೆಲ್ಲರೂ ಸಂತೋಷದಿಂದ ವಾಟರ್ ಮೆಲನ್ನ ತಗೊಳ್ತಾ ಇದ್ದಾಗ ಟೀಚರ್ಗೆ ಕೂಡ ಒಳ್ಳೆ ಲಾಭ ಬಂತು. ಹೀಗೆ ಪ್ರತಿದಿನ ಎಲ್ಲ ಮಕ್ಕಳು ತಗೊಳ್ತಾ ಇದ್ರು. ಆದ್ರೆ ಅವರಲ್ಲಿ ವೆಣ್ಣಿಲಾ ಎನ್ನುವ ಒಬ್ಳು ಹುಡುಗಿ ಇದ್ಲು. ಆ ಹುಡುಗಿ ತುಂಬಾನೇ ಬಡ ಹುಡುಗಿ. ಬ್ರೇಕ್ ಟೈಮಲ್ಲಿ ಆ ಹುಡುಗಿ ಹೊರಗಡೆ ಕೂಡ ಹೋಗದೆ ಒಳಗೆ ಕೂತಿರ್ತಾಳೆ. ಅವಳನ್ನು ಗಮನಿಸಿದ ಟೀಚರ್, ಏನಾಯ್ತು ವೆಣ್ಣಿಲಾ, ಇವತ್ತು ನೀನು ಹೊರಗಡೆ ಹೋಗ್ಲೇ ಇಲ್ಲ? ಟೀಚರ್, ಇವತ್ತು ನಮ್ ತಂದೆ ಹಣ ಕೊಡ್ಲಿಲ್ಲ ಟೀಚರ್, ಅದಕ್ಕೇನೆ ಇವತ್ ನಾನು ಬ್ರೇಕ್ ಟೈಮಲ್ಲಿ ಹೊರಗಡೆ ಹೋಗ್ಲಿಲ್ಲ. ಪ್ರತಿದಿನ ನನಗೆ ಹಣ ಕೊಡ್ಬೇಕು ಅಂದ್ರೆ ನಮ್ ತಂದೆಗೆ ಕಷ್ಟ ಆಗುತ್ತೆ ಅಲ್ವಾ? ನಮ್ದು ಸ್ವಲ್ಪ ಬಡ ಕುಟುಂಬ ಟೀಚರ್. ಮಾತನ್ನು ಕೇಳಿ ಟೀಚರ್ ಕೂಡ ಸರಿ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಮರುದಿನ ವೆಣ್ಣಿಲನ ಜೊತೆ ಸೇರಿ ಸರೋಜ ಎನ್ನುವ ಹುಡುಗಿ ಕೂಡ ಅವಳ ಜೊತೆ ಕ್ಲಾಸ್ ರೂಮಲ್ಲೇ ಇದ್ಲು. ಅವರಿಬ್ಬರು ಹೀಗೆ ಮಾತಾಡ್ಕೊಳ್ತಾ ಇದ್ರು. ಏನು, ಇವತ್ತು ನಿನ್ ಮನೆಯಲ್ಲಿ ಕೂಡ ಹಣ ಕೊಡ್ಲಿಲ್ವಾ? ಆ ಹೌದು, ನಮ್ ತಂದೆ ಜೊತೆ ಹಣ ಇಲ್ಲ ಅಂತ ಹಣ ಕೊಡ್ಲಿಲ್ಲ, ಅದಕ್ಕೇನೆ ನಾನು ಕೂಡ ಇವತ್ತು ವಾಟರ್ ಮೆಲನ್ ಅಂಗಡಿ ಹತ್ರ ಹೋಗ್ಲೇ ಇಲ್ಲ. ಹೀಗೆ ಅವರಿಬ್ಬರು ಮಾತಾಡೋದನ್ನು ಕೂಡ ಟೀಚರ್ ಗಮನಿಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ದಿನದಿಂದ ದಿನಕ್ಕೆ ಯಾರೆಲ್ಲ ಸ್ವಲ್ಪ ಬಡತನದಲ್ಲಿ ಇದ್ದಾರೋ ಅವರೆಲ್ಲ ಅಂಗಡಿಗೆ ಹೋಗಿ ತಗೊಳ್ಳೋದ್ನ ನಿಲ್ಸೇ ಬಿಟ್ರು. ಟೀಚರಿಗೆ ಕೂಡ ಸರಿಯಾಗಿ ಲಾಭ ಬರ್ತಾ ಇರ್ಲಿಲ್ಲ. ಒಂದು ದಿನ ಟೀಚರ್ ಅಲ್ಲಿ ಕೆಲಸ ಮಾಡುವವನ ಬಳಿ ಹೋಗಿ, ಮಕ್ಳು ಬರೋ ಸಂಖ್ಯೆ ಕಡಿಮೆ ಆಯ್ತಲ್ವಾ? ಹೌದು ಮೇಡಮ್, ಮಕ್ಳು ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಕೇನೆ ನಮ್ಗೆ ಲಾಭ ಕೂಡ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದೆ. ಇದಕ್ಕೆ ನೀವೇನಾದ್ರೂ ಪರಿಷ್ಕಾರ ಮಾಡ್ಬೇಕು. ಖಂಡಿತವಾಗಿ ನಾನು ಪರಿಷ್ಕಾರ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಲ್ಲಿಂದ ಕ್ಲಾಸ್ ರೂಮಿಗೆ ಹೋದ್ರು. ಅದರಲ್ಲೇ ಮಕ್ಕಳಿಗೆ ಕೂಡ ಪರೀಕ್ಷೆ ಸಮಯ ಕೂಡ ಬಂತು. ಮಕ್ಕಳೆಲ್ಲರೂ ತುಂಬಾ ಚೆನ್ನಾಗಿ ಎಕ್ಸಾಮ್ಸ್ ಅನ್ನು ಬರೆದ್ರು. ಟೀಚರ್ ಮಾತ್ರ ಅವರ ಶಾಪಲ್ಲಿ ಯಾರೆಲ್ಲ ವಾಟರ್ ಮೆಲನ್ನ ತಗೊಳ್ಳದೇ ಇದ್ರೋ ಅವರಿಗೆಲ್ಲರಿಗೂ ತುಂಬಾ ಕಡಿಮೆ ಮಾರ್ಕನ್ನು ಹಾಕ್ತಾ ಇದ್ರು. ಬೆಣ್ಣಿಲ ತುಂಬಾ ಚೆನ್ನಾಗಿ ಓದುವ ಹುಡುಗಿ, ಅವಳಿಗೆ ಕೂಡ ತುಂಬಾ ಕಡಿಮೆ ಮಾರ್ಕನ್ನು ಹಾಕಿದ್ರು ಟೀಚರ್.
ಟೀಚರ್, ನನಗೆ ತುಂಬಾ ಕಡಿಮೆ ಮಾರ್ಕ್ಸ್ನ ಹಾಕಿದೀರಾ. ನಾನು ತುಂಬಾ ಚೆನ್ನಾಗಿ ಎಕ್ಸಾಮ್ನ ಬರ್ದಿದ್ದೀನಿ. ಅದು ಮಾತ್ರ ಅಲ್ಲದೆ ನಾನು ಪಾಸ್ ಆಗುವ ಹುಡುಗಿ. ನೀವು ನನಗೆ ಫೇಲ್ ಅಂತ ಮೆನ್ಷನ್ ಮಾಡಿದೀರಾ. ಅಷ್ಟೇ, ಟೀಚರ್ ತುಂಬಾ ಕೋಪದಿಂದ, ಏನು ನನಗಿಂತ ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದ್ಯಾ? ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬರ್ದಿದ್ದೀರಾ ಅಷ್ಟೆಷ್ಟು ಮಾರ್ಕ್ಸೇ ಕೊಟ್ಟಿದ್ದೀನಿ. ಇನ್ನು ಯಾರಿಗೆಲ್ಲ ಡೌಟ್ಸ್ ಇದೆ ಅವ್ರು ಬೇಕಾದ್ರೆ ಬನ್ನಿ ಅಂತ ಕೇಳಿ ಎಲ್ಲರೂ ತುಂಬಾ ಭಯಪಡುತ್ತಾ ಟೀಚರ್ ಬಳಿ ಯಾರೂ ಕೂಡ ಹೋಗಲೇ ಇಲ್ಲ. ಹಾಗೆ ಓದುವವರು ಕೂಡ ಫೇಲ್ ಆದ್ರೂ ಕೂಡ ಟೀಚರ್ ಬಳಿ ಹೋಗಲೇ ಇಲ್ಲ. ಹೀಗೆ ಟೀಚರ್ ಯಾರೆಲ್ಲ ಫೇಲ್ ಆಗಿದ್ದೀರೋ ಅವರೆಲ್ಲ ಮಾರ್ಕ್ಸ್ ಕಾರ್ಡ್ನ ಮನೆಗೆ ತಗೊಂಡೋಗಿ ಪೇರೆಂಟ್ಸ್ ಸೈನ್ ಹಾಕಿ ತಗೊಂಬರ್ಬೇಕು ಅಂತ ಹೇಳಿದ್ರು. ಎಲ್ಲರೂ ಸರಿ ಅಂತ ಉತ್ತರವನ್ನು ಹೇಳಿದ್ರು. ಹೀಗೆ ಮಕ್ಕಳೆಲ್ಲ ತುಂಬಾನೇ ಭಯದಲ್ಲಿ ಇದ್ರು, ಅವರವರ ಪೇರೆಂಟ್ಸ್ ಏನ್ ಹೇಳ್ತಾರೆ ಅಂತ. ವೆಣ್ಣಿಲ ಕೂಡ ತುಂಬಾನೇ ಭಯಪಡ್ತಿದ್ಲು. ಆದ್ರೆ ಅವಳು ಅವಳ ತಂದೆ ಜೊತೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಅವಳ ತಂದೆ ಕೂಡ ಅವಳ ಮಾತನ್ನು ಕೇಳಿ, ಸರಿಯಮ್ಮ, ನಾನ್ ನಿನ್ಗೆ ಈ ಪ್ರೋಗ್ರೆಸ್ ಕಾರ್ಡಲ್ಲಿ ಸೈನ್ ಹಾಕ್ತೀನಿ, ಆದ್ರೆ ಮುಂದಿನ ಸಲ ಮಾತ್ರ ಎಕ್ಸಾಮಲ್ಲಿ ಫೇಲ್ ಆಗ್ಬಾರ್ದು, ಹಾಗೆ ಆದ್ರೆ ನಾನು ಸೈನ್ ಹಾಕೋದಿಲ್ಲ. ಸರಿಯಪ್ಪ, ಇನ್ಮುಂದೆ ಈ ಸಲ ನಾನು ಫೇಲ್ ಆಗದೇ ಇಲ್ಲ. ಹೀಗೆ ಸರಿ ಅಂತ ಹೇಳಿದ್ಲು. ಕೆಲವು ಮಕ್ಕಳಿಗೆ ಅವರವರ ಪೇರೆಂಟ್ಸ್ ತುಂಬಾನೇ ಬೈತಾ ಇದ್ರು. ಇನ್ನು ಕೆಲವರ ತಂದೆ ಪ್ರೋಗ್ರೆಸ್ ಕಾರ್ಡಿಗೆ ಸೈನ್ ಕೂಡ ಹಾಕೋದಿಲ್ಲ ಅಂತ ಗಲಾಟೆ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಆ ಸ್ಕೂಲಲ್ಲಿ ಟೀಚರ್, ಪ್ರೋಗ್ರೆಸ್ ಕಾರ್ಡಲ್ಲಿ ಎಲ್ರೂ ಸೈನ್ ಮಾಡಿಸ್ಕೊಂಡ್ ಬಂದಿದ್ದೀರಾ? ಅದಕ್ಕೆ ಸ್ವಲ್ಪ ಮಕ್ಕಳು ಸರಿ ಅಂತ ಹೇಳಿದ್ರು. ಇನ್ನು ಕೆಲವು ಮಕ್ಕಳು ಇಲ್ಲ ಅಂತ ಹೇಳಿದ್ರು. ಯಾಕೆ ನಿಮ್ಗೆ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಆದ್ರೆ ಇವತ್ತು ಎಲ್ಲರೂ ಯಾರೆಲ್ಲ ಹಾಕ್ಸ್ಕೊಂಬಂದಿಲ್ಲ ಅವರೆಲ್ಲ ಈ ಕ್ಲಾಸ್ ಆಗುವ ತನಕ ನಿಂತ್ಕೊಂಡೇ ಇರ್ಬೇಕು. ಹೀಗೆ ಕಠಿಣವಾಗಿ ಶಿಕ್ಷೆಯನ್ನು ಕೊಟ್ರು. ಹೀಗೆ ಪ್ರತಿದಿನ ಕೂಡ ಯಾರೆಲ್ಲ ಅವರ ಶಾಪ್ ಹತ್ರ ಬರದೇ ಇದ್ದಾರೋ ಅಂತವರನ್ನು ಸರಿಯಾಗಿ ಗಮನಿಸಿ ಬೇಕು ಅಂತಾನೆ ಅವರಿಗೆ ಪನಿಷ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ರು. ಇಂದ ಸ್ವಲ್ಪ ದಿನದಲ್ಲೇ ಯಾರೂ ಕೂಡ ಆ ಶಾಪ್ ಬಳಿ ಹೋಗ್ತಾನೆ ಇರ್ಲಿಲ್ಲ. ದಿನ ಟೀಚರ್ ಯಾರೆಲ್ಲ ಅವರ ಅಂಗಡಿ ಬಳಿ ಹೋಗದೇ ಇದ್ದಾರೋ ಅಂತಹ ಬಡ ಮಕ್ಕಳನ್ನು ಒಂದು ರೂಮಿಗೆ ಕರ್ಕೊಂಬಂದ್ರು. ನೋಡಿ ಮಕ್ಳೇ, ನೀವ್ ಯಾರೂ ಸರಿಯಾಗಿ ಓದ್ತಾ ಇಲ್ಲ, ನಾನು ಹೇಳುವ ವಿಷಯವನ್ನು ಸರಿಯಾಗಿ ಪಾಲನೆ ಮಾಡ್ತಿಲ್ಲ, ಅದಕ್ಕೇನೆ ನಿಮ್ಗೆ ಮಾರ್ಕ್ ಕೂಡ ತುಂಬಾ ಕಡಿಮೆ ಬಂದಿದೆ. ಅದಕ್ಕೇನೆ ನಾನು ಏನ್ ಹೇಳಲಿಕ್ಕೆ ಬರ್ತೀನಿ ಅಂದ್ರೆ, ವಾಟರ್ ಮೆಲಾನ್ ತಿನ್ನುವುದರಿಂದ ನಿಮಗೆ ಜ್ಞಾಪಕ ಶಕ್ತಿ ತುಂಬಾನೇ ಅಧಿಕ ಆಗುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ನೀವು ವಾಟರ್ ಮೆಲಾನ್ ತಗೊಂಡು ತಿಂತಾ ಇರಿ, ಇಲ್ಲದಿದ್ರೆ ನೀವು ಹೀಗೇನೆ ಫೇಲ್ ಆಗ್ತಾನೆ ಇರ್ತೀರಾ. ಆ ಮಾತನ್ನು ಕೇಳ್ಕೊಳ್ತಾ ಇದ್ದ ವೆಣ್ಣಿಲ ಅವಳ ಮನಸ್ಸಲ್ಲಿ, ಓ ಇದೇನಾ ವಿಷಯ, ಇವಾಗನೇ ನನ್ಗೆ ಅರ್ಥ ಆಗ್ತಾ ಇದೆ. ಈ ಟೀಚರ್ ಅವರ ಬಿಸ್ನೆಸ್ನ ಇಂಪ್ರೂವ್ ಮಾಡಕ್ಕೋಸ್ಕರನೇ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಾ? ಬೇಕು ಅಂತ ಮಾರ್ಕ್ಸ್ನ ಕಡಿಮೆ ಮಾಡ್ತಿದ್ದಾರೆ, ಬೇಕು ಅಂತ ಪನಿಷ್ಮೆಂಟ್ ಅನ್ನು ಕೂಡ ಕೊಡ್ತಿದ್ದಾರೆ. ಈ ಸಲ ಪರೀಕ್ಷೆಯಲ್ಲಿ ಕೂಡ ಇವರು ಹೀಗೇನೆ ಮಾಡಿದ್ರೆ ಹತ್ರ ಏನಾದ್ರೂ ಸರಿ ಇವರ ಮೇಲೆ ಕಂಪ್ಲೇಂಟ್ನ ನಾನು ತಗೊಂಡೋಗೇ ಹೋಗ್ತೀನಿ ಅಂತ ಗಟ್ಟಿ ಮನ್ಸು ಮಾಡಿ ತೀರ್ಮಾನ ಮಾಡಿದ್ಲು.
ವೆಣ್ಣಿಲಾ, ನಾನು ಹೇಳಿದ್ದು ನಿನ್ಗೆ ಅರ್ಥ ಆಯ್ತು ತಾನೇ? ನಿನ್ನಂತಹ ಬ್ರಿಲಿಯಂಟ್ ಸ್ಟೂಡೆಂಟಿಗೆ ಕೂಡ ಮಾರ್ಕು ಕಡಿಮೆ ಆಗ್ಲಿಕ್ಕೆ ಕಾರಣನೇ ಅದು. ನಾನು ಹೇಳುವ ರೀತಿ ನೀವು ಮಾಡ್ತೀರಲ್ವಾ? ಅಲ್ಲಿ ಇರುವ ಮಕ್ಕಳೆಲ್ಲ ಹೌದು ಅಂತ ಉತ್ತರವನ್ನು ಕೊಟ್ರು. ಹೀಗೆ ಮಕ್ಕಳು ಸರಿ ಎನ್ನುವ ಉತ್ತರವನ್ನು ಕೇಳಿ ಟೀಚರ್ಗೆ ಕೂಡ ತುಂಬಾನೇ ಸಂತೋಷವಾಯಿತು. ಅವರ ಮನಸ್ಸಲ್ಲಿ, ಖಂಡಿತವಾಗಿ ನನ್ನ ಬಿಸ್ನೆಸ್ ಮೊದಲ ತರ ಎತ್ತರಕ್ಕೆ ಹೋಗುತ್ತೆ, ಒಳ್ಳೆ ಲಾಭ ಕೂಡ ಬರುತ್ತೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಮಕ್ಕಳು ಟೀಚರ ಮಾತನ್ನು ನಂಬಿ ತನ್ನ ಪೇರೆಂಟ್ಸಿಗೆ ಹಿಂಸೆಯನ್ನು ಮಾಡಿ ಪೇರೆಂಟ್ಸ್ ಕೈಯಿಂದ ಹಣವನ್ನು ತಗೊಂಬಂದು ವಾಟರ್ ಮೆಲನ್ನ ತೆಗೆದು ತಿಂತಾ ಇದ್ರು. ವೆಣ್ಣಿಲ ಮಾತ್ರ ಆ ರೀತಿ ಕೆಲಸವನ್ನು ಮಾಡ್ತಾನೆ ಇರ್ಲಿಲ್ಲ. ಪರೀಕ್ಷೆ ಕೂಡ ಹತ್ರ ಬಂತು. ಎಲ್ಲರ ಹಾಗೆ ಅವಳು ಕೂಡ ಚೆನ್ನಾಗಿ ಓದಿದ್ಲು. ಅವರೆಲ್ಲರೂ ಚೆನ್ನಾಗಿ ಓದಿ ತುಂಬಾ ಚೆನ್ನಾಗಿ ಎಕ್ಸಾಮ್ ಅನ್ನು ಬರೆದ್ರು. ಅವರೆಲ್ಲರೂ ಟೀಚರ್ ಹೇಳುವ ಹಾಗೆ ಕೇಳಿದ್ರಿಂದ ಎಲ್ಲರಿಗೂ ಒಳ್ಳೆ ಮಾರ್ಕ್ಸನ್ನೇ ಕೊಟ್ಟಿದ್ರು, ಬೆಣ್ಣಿಲ ಒಬ್ಬಳನ್ನ ಮಾತ್ರ ಬಿಟ್ಟು. ಟೀಚರ್ ಅವರು ಪೇಪರನ್ನು ತಿದ್ದಿ ಎಲ್ಲರಿಗೂ ಕೊಟ್ರು. ಬೆಣ್ಣಿಲ ಆ ಪರೀಕ್ಷೆಯಲ್ಲಿ ಮತ್ತೆ ಪುನಃ ಫೇಲ್ ಆಗಿದ್ಲು. ಬೆಣ್ಣಿಲ ಅಳುತ್ತಾ ಟೀಚರ್ ಜೊತೆ, ನೀವು ಏನೋ ಬೇಕು ಬೇಕು ಅಂತಾನೆ ನನಗೆ ಕಡಿಮೆ ಮಾರ್ಕ್ಸ್ ಹಾಕಿ ನನ್ನ ನೀವು ಫೇಲ್ ಮಾಡ್ತಾ ಇದ್ದೀರಾ. ಏನ್ ಮಾತಾಡ್ತಾ ಇದ್ದೀಯಾ ವೆಣ್ಣಿಲಾ? ನಿನಗೆ ಬುದ್ಧಿ ಇದ್ದೇ ಮಾತಾಡ್ತಾ ಇದ್ದೀಯಾ? ಬಾಯಿ ಮುಚ್ಕೊಂಡು ನಿನ್ ಪೇಪರ್ನ ನನ್ ಕೈಗೆ ಕೊಡು. ನಾನು ಕೊಡೋದಿಲ್ಲ, ಖಂಡಿತ ನಾನು ಕೊಡೋದಿಲ್ಲ ಟೀಚರ್. ಇವಾಗ್ಲೇ ಈ ಪೇಪರ್ನ ನಾನು ಪ್ರಿನ್ಸಿಪಲ್ ಹತ್ರ ತಗೊಂಡೋಗ್ತೀನಿ ಹೇಳಿ ವೆಣ್ಣಿಲಾ ಪ್ರಿನ್ಸಿಪಲ್ ರೂಮಿಗೆ ಹೋಗ್ತಾ ಇದ್ಲು. ಟೀಚರ್ ಕೂಡ ವೆಣ್ಣಿಲನ ಹಿಂದೇನೆ ಹೋಗ್ತಾ ಇದ್ರು. ವೆಣ್ಣಿಲಾ ಸರಾಸರಿಯಾಗಿ ಪ್ರಿನ್ಸಿಪಲ್ ಬಳಿ ಹೋಗಿ, ಸರ್, ನಾನು ಬರೆದ ಈ ಪೇಪರ್ನ ನೀವು ಚೆಕ್ ಮಾಡಿ ನೋಡಿ ಸರ್. ಈ ಪೇಪರಲ್ಲಿ 100ಕ್ಕೆ 100 ಮಾರ್ಕ್ಸ್ ಬರುತ್ತೆ. ಟೀಚರ್ ಬೇಕು ಬೇಕು ಅಂತ ನನ್ನ ಫೇಲ್ ಮಾಡಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಸ್ಕೂಲ್ ಎದುರಲ್ಲೇ ಒಂದು ಬಿಸ್ನೆಸ್ನ ಆರಂಭಿಸಿದ್ದಾರೆ. ಬಿಸ್ನೆಸ್ ಚೆನ್ನಾಗಿ ನಡಿಬೇಕು ಅಂತ ಮಕ್ಕಳಿಗೆ ಮಾಯಮಂತ್ರದ ಮಾತುಗಳನ್ನು ಮಾತಾಡ್ತಿದ್ದಾರೆ. ಹೀಗೆ ನಡೆದ ವಿಚಾರವನ್ನು ವೆಣ್ಣಿಲಾ ಎಲ್ಲ ಪೂರ್ತಿಯಾಗಿ ಪ್ರಿನ್ಸಿಪಲ್ ಜೊತೆ ಹೇಳಿದ್ಲು. ಆಗ ಪ್ರಿನ್ಸಿಪಲ್ ಆ ಪೇಪರನ್ನು ನೋಡಿ, ಹೇಳಿದ್ದು ನಿಜಾನೇ, ನೀನು ತುಂಬಾ ಚೆನ್ನಾಗಿ ಎಕ್ಸಾಮ್ ಬರ್ದಿದೀಯಮ್ಮ, ಮತ್ತ್ಯಾಕೆ ನಿನ್ನ ಫೇಲ್ ಮಾಡಿದ್ರು? ನಿನ್ನ ಕ್ಲಾಸ್ ಟೀಚರ್ನ ಒಮ್ಮೆ ಬರ್ಲಿಕ್ಕೆ ಹೇಳು ಹಾಗೆ ಅಂತ ಹೇಳಿದ್ರು. ನಿಂತ್ಕೊಂಡು ಅವರ ಮಾತನ್ನೆಲ್ಲ ಕೇಳಿದ ಟೀಚರ್ ಗೊಂದಲದಿಂದ ಒಳಗೆ ಬಂದ್ರು. ಏನ್ ಟೀಚರ್, ನಾನು ಈ ಪೇಪರ್ನ ನೋಡಿದೀನಿ, ಎಲ್ಲ ಚೆನ್ನಾಗಿ ಬರ್ದಿದ್ದಾಳಲ್ವಾ? ಹಾಗಿರುವಾಗ ಯಾಕೆ ಇವಳನ್ನ ಫೇಲ್ ಮಾಡಿದೀರಾ? ಅದೇನೋ ತಪ್ಪು ನಡೆದಿರ್ಬೇಕು ಸರ್, ನಾನು ಪುನಃ ಇನ್ನೊಂದ್ಸಲ ರೀಚೆಕ್ಕಿಂಗ್ ಮಾಡಿ ಮಾರ್ಕ್ಸ್ ಹಾಕ್ತೀನಿ ಸರ್. ಹುಡುಗಿ ಏನೋ ಹೇಳ್ತಾ ಇದ್ದಾಳೆ, ಅದು ನಿಜಾನಾ? ಅಯ್ಯೋ ಸರ್, ಈ ಹುಡುಗಿ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ. ನೀವು ಹೋಗಿ ಹೋಗಿ ಈ ಹುಡುಗಿ ಮಾತೆಲ್ಲ ಕೇಳ್ಕೊಂಡು ಮಾತಾಡ್ಬೇಡಿ ಸರ್. ಹುಡುಗಿ ಬಿಸ್ನೆಸ್ ಬಗ್ಗೆ ಹೇಳಿದ್ದು ಅಂತ ನಿಮಗೆಂಗ್ ಗೊತ್ತು? ನೀವು ಹೊರಗಡೆ ನಿಂತ್ಕೊಂಡು ಕೇಳ್ತಾ ಇದ್ರಾ?
ಅಯ್ಯೋ, ಹಾಗೆಲ್ಲ ಏನು ಇಲ್ಲ ಟೀಚರ್, ಆ ಮಗು ಅಳ್ತಾ ಇದೆ, ನಿಮ್ ಜೊತೆ ಏನೋ ಹೇಳಲಿಕ್ಕೆ ಬರ್ತಾ ಇದ್ದಾಳೆ ಅಂತ ನಾನು ಹಿಂದೆನೆ ಬಂದೆ ಹಾಗೆ ಅಂತ ಟೀಚರ್ ವಿಷಯನ ಮುಚ್ಚಿಡಕ್ ನೋಡಿದ್ರು. ಏನಮ್ಮ, ಲಾಸ್ಟ್ ಟೈಮ್ ಕೂಡ ಹೀಗೇನೆ ಆಯ್ತು ಅಂತ ಹೇಳ್ದೆ ಅಲ್ವಾ? ಲಾಸ್ಟ್ ಟೈಮ್ ಯಾರೆಲ್ಲ ಫೇಲ್ ಆಗಿದ್ರೋ ಆ ಮಕ್ಕಳು ಅವರ ಪೇಪರ್ನ ಇವಾಗ್ಲೇ ನನ್ನ ಟೇಬಲಿಗೆ ತಗೊಂಬರ್ಬೇಕು. ಸರಿ ಸರ್. ಹಾಗೆ ಅಂತ ಹೇಳಿ ಅವಳು ಕ್ಲಾಸ್ ರೂಮಿಗೆ ಹೋಗಿ ಮಕ್ಕಳನ್ನು ಕರೆದುಕೊಂಡು ಹಳೆ ಪೇಪರನ್ನು ಕೂಡ ತೆಗೆದುಕೊಂಡು ಬಂದ್ಲು. ಪೇಪರನ್ನು ನೋಡಿ ಪ್ರಿನ್ಸಿಪಲ್ಗೆ ಎಲ್ಲವೂ ಅರ್ಥವಾಯಿತು. ಆದ್ದರಿಂದ ಪ್ರಿನ್ಸಿಪಲ್ ತುಂಬಾ ಕೋಪಗೊಂಡು, ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ಕೊಂಡು ನೀವು ಮಾಡೋದು ಇದೇನಾ? ಎಲ್ಲ ಮಕ್ಕಳಿಗೆ ಚೆನ್ನಾಗಿ ಪಾಠನ ಹೇಳ್ಕೊಡ್ತಾ ಇದ್ದೀರಾ. ಟೀಚರ್ ಈ ಸ್ಕೂಲಲ್ಲಿ ಇರೋದ್ರಿಂದ ಅದನ್ನ ನೋಡಿ ನಾನು ನಾಚಿಕೆ ಪಡ್ತಿದ್ದೀನಿ. ನಾನು ಡಿಸ್ಮಿಸ್ ಮಾಡ್ತಾ ಇದ್ದೀನಿ. ಇನ್ ಮುಂದೆ ಯಾವತ್ತೂ ಕೂಡ ಈ ಶಾಲೆಗೆ ಬರ್ಬೇಕು ಅನ್ಕೋಬೇಡಿ. ಸರ್ ಸರ್ ಸಾರಿ ಸರ್, ಇನ್ ಮುಂದೆ ಯಾವತ್ತೂ ಕೂಡ ಹೀಗೆ ನಡೆಯಲ್ಲ ಸರ್. ಅವರು ಅವರ ತಪ್ಪನ್ನು ಒಪ್ಪಿಕೊಂಡ್ರು. ಪ್ರಿನ್ಸಿಪಲ್ ಅವ್ರನ್ನ ಒಪ್ಲಿಲ್ಲ. ಉದ್ಯೋಗ ಹೋದ ಕಾರಣ ಅವರು ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಹೀಗೆ ಪ್ರಿನ್ಸಿಪಲ್ ಆ ವ್ಯಾಪಾರವನ್ನು ಕೂಡ ಕಿತ್ತು ಎಸೆದ್ರು. ಹೊಸ ಟೀಚರ್ ಬಂದ ಕಾರಣ ಮಕ್ಕಳೆಲ್ಲ ತುಂಬಾ ಸಂತೋಷಪಟ್ರು. ಹಳೆ ಟೀಚರ್ ತುಂಬಾನೇ ಬೇಜಾರ್ ಮಾಡ್ಕೊಂಡು ಮಾಡಿದ ತಪ್ಪಿನಿಂದನೇ ಕೆಲ್ಸ ಹಾಗೂ ವ್ಯಾಪಾರ ಕೂಡ ಹೋಯ್ತು ಅಂತ ಚಿಂತೆ ಮಾಡಿದ್ರು. ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು ಅಂತ ಆ ಕೆಲ್ಸವನ್ನು ಬಿಟ್ಟು ಬೇರೆ ಗ್ರಾಮಕ್ಕೆ ಬಂದು ಗ್ರಾಮದಲ್ಲೇ ಒಳ್ಳೆ ಟೀಚರ್ ಆಗಿ ಕೆಲಸ ಮಾಡುತ್ತಾ ಮಕ್ಕಳ ಒಳಿತಿಗಾಗಿ ಅವರನ್ನು ಉತ್ತಮ ಸ್ಥಾನಕ್ಕೆ ಕರ್ಕೊಂಡೋದ್ರು.